ಹಾಯ್ ಎಲ್ರಿಗೂ ನಮಸ್ಕಾರ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನನ್ನ ಡೇ ಸ್ಟಾರ್ಟ್ ಆಗಿದ್ದೆ ಒಂದು ಬಿಸಿ ಬಿಸಿ ಕಾಫಿ ಜೊತೆಗೆ. ಕಾಫಿ ಕುಡ್ಕೊಂಡು ನಾನು ಯಾಕಪ್ಪ ಎಷ್ಟು ಬೇಗ ಹೊರಟೆ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ಊರಿಗೆ ಹೋಗಬೇಕಿತ್ತು. ನನ್ನ ಗಾಡಿ ಎತ್ಕೊಂಡು ನಾನು ಊರಿಗೆ ಹೋಗ್ಬೇಕಾದ್ರೆ ನಾನು ನೋಡಿದ್ದೆ ನೇಚರ್. ನೇಚರ್ ಅಂದ್ರೇ ಹೇಳಬೇಕಾ, ಎಷ್ಟು ಸೊಗಸಾಗಿರುತ್ತೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸುತ್ತ ಹಸಿರು ಗಿಡ ಮರಗಳು ಎಷ್ಟು ಕಂಗೊಳಿಸ್ತಾ ಇರುತ್ತೆ ಅಲ್ವಾ. ನಾನು ಲೇಟಾಗಿ ಎದ್ದು ಎದ್ದು ಈ ಥರ ವೆದರ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ದೊಡ್ಡಮ್ಮ ತಾಯಿ ಮತ್ತು ಪಟಲದಮ್ಮ ತಾಯಿ ದೇವಸ್ಥಾನ. ಇದು ಇದು ನಮ್ಮಮ್ಮನ ಮನೆ ದೇವರು. ಈ ತಾಯಿಗೆ ಒಂದು ಕಾಯಿ ಮುಕ್ಕೊಂಡು ನಾನು ಇಲ್ಲಿಂದ ಊರ ಕಡೆಗೆ ಹೊರಟೆ. ಈ ಕೆತ್ತನೆಯನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಈ ಶಿಲ್ಪಿಗೆ ಒಂದು ದೊಡ್ಡ ಸಲ್ಯೂಟ್ ಅಂತಲೇ ಹೇಳ್ಬೋದು. ಎಷ್ಟು ಪುಟ್ಟ ಪುಟ್ಟದಾಗಿರೋ ಕೆತ್ತನೇನು ಎಷ್ಟು ನೀಟಾಗಿ ಕೆತ್ತಿದಾರಲ್ವ. ಅದಕ್ಕೆ ಹೇಳೋದು ಕಲಾವಿದನ ಕೈ ಚಳಕ.
ಅಲ್ಲಿಂದ
ಅಲ್ಲಿಂದ ನಾನು ಬರಬೇಕಾದ್ರೆ ಯೋಚನೆ ಮಾಡಿದ್ದೆ, ಎರಡು ದಿನದಿಂದ ನಾನು ಬೇಗ ಎದ್ದೇಳೋದ್ರಿಂದ ಸೂರ್ಯ ಏನಾದರೂ ಲೇಟಾಗಿ ಬರ್ತಿದ್ದಾನಾ ಅಂತ. ಅದನ್ನೆಲ್ಲ ನೋಡಿಕೊಂಡು ನಾನು ಊರಿಗೆ ಎಂಟ್ರೆನ್ಸ್ ಆದೆ. ಇದೇ ನಮ್ಮ ಅಜ್ಜಿ ಊರ ಎಂಟ್ರೆನ್ಸು. ನಮ್ಮ ಅಜ್ಜಿ ಊರ ಪಕ್ಕ ಏನಪ್ಪ, ನಮ್ಮ ಅಜ್ಜಿ ಮನೆ ಸುತ್ತ ಬರೀ ದೇವಸ್ಥಾನಗಳೇ ಇವೆ. ಇದು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಇದು ತುಂಬ ಪುರಾತನವಾಗಿ ಹೆಸರುವಾಸಿಯಾಗಿದೆ. ಮುಂದೆ ನಾನು ಯಾವುದಾದ್ರು ಹಬ್ಬ ಇದ್ದಾಗ ನಿಮಗೆ ಈ ಊರಲ್ಲಿ ಎಷ್ಟು ದೇವಸ್ಥಾನ ಇದೆ ನಮ್ಮ ಅಜ್ಜಿ ಮನೆ ಅಕ್ಕಪಕ್ಕ ಸುತ್ತಮುತ್ತ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿಂದ ಬಂದಿದ್ದೆ ನಾನು ನಮ್ಮ ಅಜ್ಜಿ ಪ್ಯಾಲೇಸ್ಗೆ. ಇದೇ ನಮ್ಮ ಅಜ್ಜಿ ಪ್ಯಾಲೇಸು. ನನ್ನ ಮೆಮೊರೀಸ್ ಇಲ್ಲಿ ತುಂಬ ಇದೆ. ನಾನು ಬೆಳೆದು ಆಡಿ ಹುಟ್ಟಿ ಬೆಳೆದಿದ್ದ ಜಾಗ ಎಲ್ಲ ಇದೆ. ಇದು ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು ನನಗೆ. ಅಲ್ಲಿಂದ ನಾನು ಟೈಮ್ ಆಗಿತ್ತು ಆಫೀಸ್ಗೆ ಅಂತ ಹೊರಟೆ. ಹೊರಡ್ಬೇಕಾದ್ರೆ ನನಗೆ ಸಿಕ್ಕಿದ್ದೆ ಇಲ್ಲೇ ಯಾವಾಗಪ್ಪ ಜಾತ್ರೆ ನಡೀತೆ ಅಂದರೆ ಆಯ್ತು ಪೂಜೆ ಟೈಮಲ್ಲಿ. ನಮ್ಮ ನೈನ್ಟೀನ್ಸ್ ಕಿಡ್ಗೆ ಜಾತ್ರೆ ಅಂದರೆ ಏನೋ ಒಂಥರ ಕ್ರೇಜು. ಬಟ್ ಈಗಿನವ್ರಿಗೆ ಯಾರಿಗೂ ಜಾತ್ರೆ ಅಂದರೆ ಅಷ್ಟಾಗಿ ಗೊತ್ತಿರಲ್ಲ, ಗೊತ್ತಿದ್ರೂ ಅಷ್ಟೊಂದು ಕ್ರೇಜು ಇರಲ್ಲ. ಇಲ್ಲೊಂಥರ ಜಾತ್ರೆಗೆ ಬಂದಾಗ ನಮ್ಗೆ ಆಗ್ತಿದ್ದಿದ್ದು ಖುಷಿನೇ ಬೇರೆ. ಆಗ ಜಾತ್ರೆ ಹಬ್ಬ ಹರಿದಿನ ಅಂದರೆ ಎಲ್ಲಿಲ್ಲದೆ ಸಡಗರ ಸಂಭ್ರಮ. ಅಲ್ಲಿಂದ ನಾನು ನೋಡಿ ಸುತ್ತ ಕಣ್ಣು ಹಾಯಿಸಿದ್ದೆ ಹಸಿರು. ಹಸಿರು ಅಂದರೆ ರೈತರ ಉಸಿರು. ಹಸಿರಿದ್ರೆ ತಾನೇ ನಮ್ಮ ಉಸಿರುನು. ಅಲ್ಲಿಂದ ನಾನು ಮುಂದೆ ಹೋಗಬೇಕಾದ್ರೆ ನನ್ನ ಮೆಮೊರಿ ಏನಪ್ಪ ಅದು ಅನ್ಕೋತೀರಾ? ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದೆ. ಇದೇನು ಅಂತ ಇದ್ರ ಬಗ್ಗೆ ಹೇಳ್ತೀನಿ, ಕೇಳ್ಕೊಳ್ಳಿ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ. ಈ ಸ್ಲೋಗನಲ್ಲಿ ಹೇಳುತ್ತೆ ಹೇಳಿ, ಸ್ಕೂಲು ಅಥವಾ ಕಾಲೇಜಲ್ಲಿರುತ್ತೆ. ನಾನು ಯಾಕಪ್ಪ ಈಗ ಇದನ್ನ ಹೇಳ್ತಿದ್ದೀನಿ ಅಂದ್ಕೊಂಡ್ರಾ? ಯಾಕೆ ಅಂತ ಅಂದರೆ ಇದೆ ನಾನು ಓದಿದ ಸ್ಕೂಲು. ನಾನು ಈಗ ಏನಿದ್ದೀನಿ ಈ ರೂಪಾಂತರಗೊಳ್ಳಲು ಈ ಸ್ಕೂಲೇ ಕಾರಣ. ಒಂಥರ high school memories. Student life is a golden life ಅಂತಾರಲ್ವ, ಮತ್ಯಾವತ್ತೂ ಬರದೇ ಇರೋ ಲೈಫೇ ಸ್ಟೂಡೆಂಟ್ ಲೈಫು. ಅದನ್ನು ನೆನೆಸ್ಕೊಂಡು ನನ್ನ ಮೆಮೊರೀಸ್ನ, ನನ್ನ ಸ್ಕೂಲ್ ಮೆಮೊರೀಸ್ನ ನಾನು ಒಂದು ಸಲ ನನ್ನ ಮೆಮೊರೀಸು ರಪ್ಪ ಅಂತ ಪಾಸಾಯಿತು. ಅಲ್ಲಿಂದ ನಾನು ಈ ಜ್ಞಾನ ದೇಗುಲಕ್ಕೆ ಕೈ ಮುಗಿದು ಮುಂದೆ ಹೊರಟೆ. ಮುಂದೆ ಹೊರಟಾಗ ನನಗೆ ಕಾಣಿಸಿದ್ದೆ ಕಬ್ಬು. ಕಬ್ಬಿನ ಪಕ್ಕ ನೋಡಿದ್ರೆ ಆಲೆ ಮನೆ. ಈ ಆಲೆ ಮನೇಲಿ ನಾವು ಸ್ಕೂಲಲ್ಲಿ ಇರಬೇಕಾದ್ರೆ ಬೆಲ್ಲ ಸುತ್ತಿಸ್ಕೊಂಡು ತಿಂದಿದ್ದ ನೆನಪು ತುಂಬಾ ಇದೆ. ಅಲ್ಲಿಂದ ಮುಂದೆ ಹೋಗಬೇಕಾದ್ರೆ ಒಂದು ಹೊಗೆ ಚಿಮಣಿ ಕಾಣಿಸ್ತು. ಅಲ್ಲಿಗೆ ಎಷ್ಟು ಹೊಗೆ ಬರ್ತಿತ್ತು ಅಂದರೆ ಏರ್ ಎಷ್ಟೊಂದು ಪೊಲ್ಯೂಟ್ ಆಯ್ತಾಯಿತ್ತು.
ಆದರೂ ಆ ಏರ್ ಪೊಲ್ಯೂಟ್ ಆಯ್ತಾ ಇದ್ರೂ ನಮ್ಗೆ ಏನು ಅನಿಸುತ್ತೆ ಗೊತ್ತಾ, ಆ ಬೆಲ್ಲದ ಸುವಾಸನೆ ಇದೆಯಲ್ಲ, ಅದು ಬಂದ ತಕ್ಷಣ ನಾವೆಲ್ಲನೂ ಮರ್ತು ಬಿಡ್ತೀವಿ. ಈಗೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಎಲ್ಲೂ ಸಿಗ್ತಿಲ್ಲ, ನೋಡ್ಕೊಂಡು ತೊಗೊಳ್ಳಿ. ಅಲ್ಲಿಂದ ನಾನು ಆಫೀಸಿಗೆ ಟೈಮಾಗಿ ಬಂದು ನಮ್ಮ ಗಾಡಿಗೆ ಕೈ ಮುಗಿದು ನನ್ನ ಕೆಲಸ ಶುರು ಮಾಡೋಣ, ಬಂದಿದ್ದೇ ತಡವಾಗಿದೆ ಅಂದ್ಬಿಟ್ಟು ಸಿಸ್ಟಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಶುರು ಮಾಡಿದೆ. ಆಲ್ರೆಡಿ ಹತ್ತುವರೆ ಆಗಿತ್ತು ನಾನು ಬಂದಿದ್ದೆ. ಹತ್ತುವರೆ ಆಗಿತ್ತಲ್ಲ, ಇನ್ನೇನು ತಡ ಮಾಡೋದು ಬೇಡ ಅಂತ ಶುರು ಮಾಡೇ ಶುರು ಮಾಡೇ ಬಿಡೋಣ ಅಂತ ನನ್ನ ಕೆಲಸನ ಶುರು ಮಾಡಿದೆ. ಕೆಲಸ ಸುಮ್ಮ ಸುಮ್ಮನೆ ಶುರು ಮಾಡೋಕ್ಕಾಗುತ್ತಾ? ಕಾಫಿ ಟೀ ಇಲ್ಲ ಅಂದರೆ ನಮ್ಮ ತಲೆ ಓಡೋದೇ ಇಲ್ಲ. ಕಾಫಿ ಟೀನ ಕುಡಿದು ನಾನೇನು ಮಾಡಿದೆ, ನೆಕ್ಸ್ಟು ನನ್ನ ಬಾಟಲ್ಗೆ ನೀರನ್ನ ನೀರು ಫಿಲ್ ಮಾಡ್ಕೊಂಡು ಬಂದು ಈಗಾಗಲೇ ಸಾಕಷ್ಟು ಟೈಮ್ ಆಗಿದೆ ಅಂತ ಕೆಲಸನ ಶುರು ಮಾಡೇ ಬಿಟ್ಟೆ. ನನ್ನ ಕೆಲಸ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಹೇಳೋ ಅವಶ್ಯಕತೆ ಇಲ್ಲ. ಸಬ್ಸಿಡಿ ದರದಲ್ಲಿ ರೈತರಿಗೆ ಎಕ್ವಿಪ್ಮೆಂಟ್ ಕೊಡೋದು. ನಾನು ಹೇಳಿದಿಷ್ಟೇ, ಸದುಪಯೋಗ ಮಾಡ್ಕೊಳ್ಳಿ ಸ ರೈತರೇ ಯಾರೇ ಇದ್ದರು. ಯಾಕಂದರೆ ನಿಮ್ಮ ಮನೇಲಿ ಏನು ಡಾಕ್ಯುಮೆಂಟ್ಸ್ ಇರುತ್ತೆ ಅಷ್ಟೇ. ಇವತ್ತು ನನ್ನ ಬಿಜಿ ಶೆಡ್ಯೂಲಲ್ಲಿ ನಾನು ನಿಮಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಬ್ಸಿಡಿಗೆ ನಾವು ಕೊಟ್ಟಿರೋ ಮಿಷಿನರೀಸ್ನ ಫೋಟೋ ಸಮೇತ ಪ್ರೂಫ್ನ ನಾವು ಇಲಾಖೆಗೆ ಕೊಡಬೇಕಾಗುತ್ತೆ. ಆ ಫೋಟೋ ಪ್ರಿಂಟಿಂಗ್ನ ಮಾಡಬೇಕಾದ್ರೆ ನನಗೊಂದು ಥಾಟ್ ನೆನಪಾಯಿತು. ಒಂದೊಂದು ಸಲ ನಮ್ಮ ಆಫೀಸಲ್ಲಿ ನಾನು ಸ್ವೀಪರಿಂದ ಹಿಡಿದು ಕ್ಯಾಮ್ರಾಮ್ಯಾನ್ವರೆಗೂ ಆಗಿಬಿಡ್ತೀನಿ. ಏನಾದರೂ ಆಗಲಿ, ಒಟ್ನಲ್ಲಿ ನಮ್ಮ ಕೆಲಸ ಆಗಬೇಕಂದ್ರೆ ನಾವು ಏನು ಬೇಕಾದರೂ ಆಗಬೇಕಲ್ವ. ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ನೋಡಿ ಫೋಟೋನ ಸರ್ಪು ಸೊಪ್ಪಾಗಿ. ಅಲ್ಲಿಂದ ಇವತ್ತು ದೇವರಿಗೆ ನಾನು ಬೆಳಿಗ್ಗೆ ಕೇಳ್ಕೊಂಡಿದ್ದ ಬ ಪ್ರೇಯರು ತಲುಪೈತೆ ಅನಿಸುತ್ತೆ. ಬೇಗನೆ ಕೆಲಸ ಮುಗೀತು. ಶಟ್ ಡೌನ್ ಮಾಡಿ ನಾನು ಹೊರಟಿದ್ದೆ ನನ್ನ ಮನಿ ಪ್ಲ್ಯಾಂಟ್ ಕಡೆಗೆ. ಇವತ್ತು ಅದನ್ನು ಮಾತಾಡ್ಸೇ ಇರಲಿಲ್ಲ. ಅಲ್ಲಿಂದ ಇವತ್ತು ಬೇಗ ಸದ್ಯ ಕೆಲಸ ಮುಗ್ದೋಯ್ತಲ್ಲಪ್ಪ ಅಂದ್ಕೊಂಡು ಇವತ್ತು ಗಾಡಿ ಎತ್ಕೊಂಡು ಹೊರಟೆ. ಇಷ್ಟು ಬೆಳಕಿದ್ದಾಗ ನಾನು ಮನೆಗೆ ಬಂದು ತುಂಬ ತಿಂಗಳುಗಳೇ ಆಗಿತ್ತು. ನನಗೊಂಥರ ಎಲ್ಲಿಲ್ದಿರೋ ಖುಷಿ. ಅಲ್ಲಿಂದ ನಾನು ಮನೆಗೆ ತಿರ್ಕೊಂಡಾಗ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೆ ಚರ್ಚು. ಚರ್ಚಿಂದ ಮುಂದಕ್ಕೆ ಬಂದರೆ ನಮ್ಮ factory, Mandya sugar factory. Mandya ಯಾವ್ದಕ್ಕಪ್ಪ famous ಅಂತ ನಿಮಗೆ ಗೊತ್ತು, ಸಕ್ಕರೆ ನಾಡು, ಶುಗರ್ ಸಿಟಿ ಅಂತಲೇ ಫೇಮಸ್ಸು. ಶುಗರ್ ಸಿಟಿ ಅಂದಮೇಲೆ ಶುಗರ್ ಫ್ಯಾಕ್ಟ್ರಿ ಇರಲೇಬೇಕಲ್ವ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಶುಗರ್ ಫ್ಯಾಕ್ಟ್ರಿ. ನಮ್ಮ ಶುಗರ್ ಫ್ಯಾಕ್ಟ್ರಿ ಮಂಡ್ಯದಲ್ಲಿ ಇರೋದೇ ನಮಗೊಂಥರ ಹೆಮ್ಮೆ. ಮೊದಲೆಲ್ಲ ಇದು ತುಂಬ ಚೆನ್ನಾಗಿ ನಡೀತಿತ್ತು ಅಂತ ದೊಡ್ಡೋರು ಹೇಳ್ತಾಯಿದ್ರು. ಆದರೆ ಇವಾಗೆಲ್ಲ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ ಅಂತ ನಮಗೆ ಗೊತ್ತೇ ಆಗಲ್ಲ. ನಾವು ಮಂಡ್ಯದಲ್ಲೇ ಇದ್ರೂ ಶುಗರ್ ಫ್ಯಾಕ್ಟ್ರಿ ಒಳಗಡೆ ಹೋಗಿ ನೋಡಿ ನೋಡಿರೋ ಜನಗಳೇ ಕಮ್ಮಿ. ಯಾರೋ ಯಾಕೆ, ನಾನೇ ಕಾಲೇಜಲ್ಲಿರಬೇಕಾದ್ರೆ ಒಂದು ಸಲ ನೋಡಿರೋದಷ್ಟೇ. ಇದೇ ನಮ್ಮ ಮಂಡ್ಯ ರೈಲ್ವೆ ಸ್ಟೇಷನ್ನು. ಸಾಧ್ಯವಾದರೆ ಒಂದು ಸಲ ಶುಗರ್ ಫ್ಯಾಕ್ಟ್ರಿ ಟೂರ್ ಮಾಡೋಣ. ಒಳಗಡೆ ಹೋಗಿ ಬಿಟ್ಟರೆ ಬಿಡ್ತಾರೆ, ಬಟ್ ರಿಕ್ವೆಸ್ಟ್ ಮಾಡ್ಕೋಬೇಕು ಅಷ್ಟೇ. ಸಂಜೆ ಟೈಮಲ್ಲಿ ಇಲ್ಲೆಲ್ಲ ಲೈಟಿಂಗ್ಸ್ ಇರುತ್ತೆ, ಬಟ್ ನಿಮಗೆ ತೋರಿಸೋಣ ಅಂದರೆ ಅದು ತುಂಬ ಸಂಜೆ ಆಗಿರುತ್ತೆ. ನಾನು ಒಬ್ಬಳೇ ವಿಡಿಯೋ ಮಾಡಿರೋದ್ರಿಂದ ವಿಡಿಯೋ ಮಾಡ್ಕೊಳ್ಳೋಕೆ, ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ಬೇಗ ಬಂದಿರೋ ಕಾರಣ ನಿಮಗೆ ತೋರಿಸ್ದೆ. ನಾನು ಅಂದಿವೆ ಹೋಗ್ಬೇಕಾದ್ರೆ ನನಗೆ ಕಣ್ಣಿಗೆ ಕಂಡಿದ್ದೆ ಲಕ್ಷ್ಮೀ ಜನಾರ್ದನ ಸ್ವಾಮಿ ಟೆಂಪಲ್ಲು. ಇಲ್ಲಿ ಜೋರಾಗಿ ಹಬ್ಬ ತೆಪ್ಪ ಎಲ್ಲ ಮಾಡ್ತಾರಂತೆ. ನನಗೂ ಅಷ್ಟಾಗಿ ಗೊತ್ತಿಲ್ಲ ಈ ಟೆಂಪಲ್ ಬಗ್ಗೆ. ನೆಕ್ಸ್ಟ್ ಬಂದು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿರೋ ಜಾಗನೇ ಇದು. ಇದೇನಪ್ಪ ಅಂದ್ಕೊಂಡ್ರೆ ಇದು ಬಂದು ಮಂಡ್ಯ ಓಪನ್ ಯೂನಿವರ್ಸಿಟಿ. ಯಾರೆಲ್ಲ ತಮ್ಮ ಜವಾಬ್ದಾರಿಯಿಂದ ಎಜುಕೇಷನ್ಗಳನ್ನ ಕಂಟಿನ್ಯೂ ಮಾಡದೆ ಡ್ರಾಪ್ ಮಾಡಿದ್ದೀರೋ ಅವ್ರಿಗೊಂದು ಸದುಪಯೋಗ ಪಡ್ಕೊಳ್ಳಿ. ಓಪನ್ ಯೂನಿವರ್ಸಿಟಿಲಿ ನೀವು ಕರೆಸ್ಪಾಂಡೆಂಟ್ ರೂಪದಲ್ಲಿ ಎಕ್ಸಾಮ್ನ ಕಟ್ಟಿ ನಿಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಬೋದು, ನಿಮ್ಮ ಹೈಯರ್ ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನಮ್ಮ ಮಂಡ್ಯದಲ್ಲಿ ಲೊಕೇಟ್ ಆಗಿದೆ, ಯಾರು ಬೇಕಾದರೂ ನಿಮ್ಮ ಡ್ರೀಮ್ನ ನೀವು ಫುಲ್ಫಿಲ್ ಮಾಡ್ಕೊಳ್ಳಿ. ಅಲ್ಲಿಂದ ನಾನು ನೋಡ್ಕೊಂಡು ಬರಬೇಕಾದ್ರೆ ನನಗೆ ಸಿಕ್ಕಿದ್ದೆ ನಮ್ಮ ರೈತ, ನಮಗೆ ಅನ್ನದಾತ. ನಮಗೆ ವರ್ಕ್ ಎಷ್ಟೇ ವರ್ಕ್ ಇದ್ದರೂ ವೀಕ್ಲಿ ಆಫ್ ಅಂತ ಇರುತ್ತೆ. ಆದರೆ ಈ ರೈತರಿಗೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೆಲಸನೇ, ಯಾವ ವೀಕ್ಲಿ ಆಫು ಯಾವ ರಜೆ ಏನೂ ಇಲ್ಲ. ಆ ರಜೆ ವೀಕ್ಲಿ ಆಫ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅವನಿಗೆ ದಿನಗಳೇ ನಡೆಯಲ್ಲ. ನಮ್ಮ ರೈತರಿಗೆ ಬೆಳೆಗೆ ತಕ್ಕಂತೆ ದರಗಳನ್ನ ಸಿಕ್ಬಿಟ್ರೆ ರೈತನ್ನ ತಡೆಯೋ ಶಕ್ತಿ ಯಾರಿಗೂ ಇರಲ್ಲ. ಅಲ್ಲಿಂದ ನಾನು ಮುಂದೆ ಹೋಗಿದ್ದೆ ನಮ್ಮೂರಿಗೆ. ನಮ್ಮೂರಿಗೆ ಹೋಗ್ಬೇಕಂದ್ರೆ ಇಲ್ಲಿ ಭರತ್ ಗ್ಯಾಸ್ ಅನ್ನೋದು ನಾವು ಚಿಕ್ಕ ವಯಸ್ಸಲ್ಲಿಂದ ಇರಬೇಕಾದ್ರೂ ಲೊಕೇಟ್ ಆಗಿದೆ. ನಮ್ಮೂರು ಮೊದಲು ಈ ಥರ ಇರಲಿಲ್ಲ, ತುಂಬ ಹಳ್ಳಿ ಇತ್ತು. ಅಕ್ಕಪಕ್ಕ ಓಡಾಡೋಕ್ಕೂ ಕೆಲವೊಂದು ಸಲ ಭಯ ಅನ್ಸೋದು. ನಮ್ಮೂರಿಗೆ ಒಂದು ಕಿಲೋಮೀಟ್ರ್ ಒಳಗಡೆ ಹೋಗಬೇಕಾಗಿರೋದ್ರಿಂದ ಮೊದಲೆಲ್ಲ ಗಿಡ ಗಿಂಡೆಗಳೆಲ್ಲ ಬೆಳ್ಕೊಂಡಿತ್ತು. ಇವಾಗೇನಪ್ಪ ಅಂದರೆ ಸಿಟಿ ಎಲ್ಲ ಬೆಳೀತಾ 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 ನಾಗರೀಕರಣ ಸ್ಟಾರ್ಟ್ ಆಗಿದೆ. ಸೈಟ್ಗಳು ಮಾಡ್ತಾ ಹೋಗ್ತಿದ್ದಾರೆ, ಜಮೀನುಗಳೆಲ್ಲನೂ ಬಿಲ್ಡ್ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಿದೆ. ಈಗೇನಪ್ಪ ಅಂದರೆ ಊರಿಂದ ಗೇಟ್ವರೆಗೂ ಮನೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗ ಎಷ್ಟೊತ್ತಲ್ಲಿ ಬೇಕಾದರೂ ಓಡಾಡ್ಬೋದು. ಇಷ್ಟು ಬೆಳಕಲ್ಲಿ ನಾನು ಮನೆಗೆ ಹೋಗಿ ತುಂಬ ದಿನ ಆಗಿತ್ತು. ಈ ವ್ಯೂನ ಎಂಜಾಯ್ ಮಾಡಿಕೊಂಡು ಸನ್ನಿನ ಸೆಟ್ ಆಗಿರಲಿಲ್ಲ, ಅದನ್ನು ನೋಡಿಕೊಂಡು ನಾನು ಬಂದೆ ಮನೆ ಕಡೆಗೆ. ಮನೆ ಕಡೆಗೆ ಬಂದಪ್ಪ ಸಾಕು, ಇವತ್ತು ರಿಲ್ಯಾಕ್ಸ್ ಆಗಿದೆ ಅನ್ ಯಾಕೋ ಕಾಫಿ ಕುಡಿಬೇಕು ಅನ್ನಿಸ್ತಾಯಿತ್ತು. ನಾನಂತೂ ಕಾಫಿ ಪ್ರಿಯೆ. ಕಾಫಿನ ಕುಡ್ಕೊಂಡು ನನಗೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ ಮನೆ ಕೆಲಸನ ಅನ್ನಿಸ್ತು. ಮನೆ ಕೆಲಸ ಮಾಡೋಣ ಅಂದ್ಕೊಂಡು ಒಲ್ಲದ ಮನಸ್ಸಿಂದ ನನ್ನ ಫೇವ್ರೇಟ್ ಸಾಂಗ್ನ ಪ್ಲೇ ಮಾಡಿಕೊಂಡು ಮನೆ ಕೆಲಸ ಮಾಡೋಣ ಅಂತ ಮನೇಲಿದ್ದ ಚಪ್ರದ ಅವರೆಕಾಯಲ್ಲಿ ಉಪ್ಪು ಸಾಂಬಾರು ಮಾಡೋಣ ಅಂತ ನಾನು ನಿಂತ್ಕೊಂಡೆ. ಚಪ್ರದ ಅವರೆಕಾಯಿ ಅಂದರೆ ನೀವೆಲ್ಲ ನೋಡಿರ್ತೀರ. ಅದರಲ್ಲೇನಪ್ಪ ಬೆನಿಫಿಟ್ಸು ಅಂದರೆ ಇದರಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಫೈಬರ್ ಅಂಶ ಯಥೇಚ್ಛವಾಗಿರುತ್ತೆ. ಇದರಲ್ಲಿ ವಿಟಮಿನ್ ಎ, ಇ, ಕೆ ಎಲ್ಲ ಜೀವಸತ್ವಗಳು ಇರುತ್ತೆ. ಎಲ್ಲ ತರಕಾರಿಲೂ ಇರುತ್ತೆ, ನಾವು ಯುಟಿಲೈಸ್ ಮಾಡ್ಕೋಬೇಕು ಅಷ್ಟೇ. ನಮ್ಮ ಆರೋಗ್ಯಕ್ಕೋಸ್ಕರ ಕೆಲವೊಂದು ತರಕಾರಿನ ಇಷ್ಟಪಟ್ಟು ತಿಂದರೆ ಇನ್ನೊಂದು ಕೆಲವೊಂದು ತರಕಾರಿನ ಕಷ್ಟಪಟ್ಟು ತಿನ್ನಲೇಬೇಕಲ್ವ? ಯಾಕಂದರೆ ನಮ್ಮ ಹೆಲ್ತು ನಮಗೆ ತುಂಬ ಇಂಪಾರ್ಟೆಂಟು. ಹಾಗಂತ ಹಾಳು ಮೂಳು ತಿನ್ನೋ ಬದಲು ಹೆಲ್ತಿಯಾಗಿ ಫುಡ್ ತಿನ್ನಿ ಅಂತ ಹೇಳ್ಬಿಟ್ಟು ನಾನು ಅಡುಗೆಗೆ ಇಟ್ಬಿಟ್ಟು ನೆಕ್ಸ್ಟ್ ನಾನು ಮಾಡಿದ ಕೆಲಸನೇ ತುಂಬ ದಿನ ಆಗೈತೆ ಕಬೋರ್ಡ್ ಕ್ಲೀನ್ ಮಾಡಿ ಕಬೋರ್ಡ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕಬೋರ್ಡ್ ಓಪನ್ ಮಾಡಿದ್ರೆ ನನಗಲ್ಲಿ ಸಿಕ್ಕಿದ್ದೆ ಒಂದು ಇಂಟ್ರೆಸ್ಟಿಂಗ್ ಬುಕ್ಕು. ಇದನ್ನು ನನಗೆ ನನ್ನ ಫ್ರೆಂಡ್ ರೆಫರ್ ಮಾಡಿದರು ಓದು ಅಂತ. ಒಂದೂವರೆ ವರ್ಷ ಆದರೂ ನಾನು ಓದಿದೆ, ಮೂಲೆಗೆ ಬಿಸಾಕಿದ್ದೆ. ಇವತ್ತು ಕ್ಲೀನ್ ಮಾಡಬೇಕಾದ್ರೆ ಅದು ಸಿಕ್ತು. ಅದ್ರ ಹೆಸರೇನಪ್ಪ ಅಂದರೆ ಹುಚ್ಚು ಮನಸ್ಸಿನ ಸಾವಿರಾರು ಮುಖಗಳು. ಹುಚ್ಚು ಮನಸ್ಸು, ಮನಸ್ಸು ಒಂಥರ ಚಂಚಲ ಇದ್ದಂಗೆ. ಅದ್ರ ಬಗ್ಗೆ ಅದಕ್ಕೆ ಎಷ್ಟು ಮುಖಗಳಿರುತ್ತೆ, ಯಾವಾಗ ಯಾವಾಗ ನಮ್ಮ ಮನಸ್ಸು ಹೆಂಗೆ ಹೆಂಗೆ ಚೇಂಜ್ ಆಗುತ್ತೆ, ಅದರಲ್ಲೆಲ್ಲ ಭಾವನೆಗಳು ವ್ಯಕ್ತಪಡಿಸೋರೆ. ಈ ಬುಕ್ ಬರೆದಿರೋದು ಯಾರು ಅಂದರೆ ಯೋಗೇಶ್ ಮಾಸ್ಟರ್ ಅಂತ. ಆ ಬುಕ್ನ ಸಾಧ್ಯವಾದರೆ ರೆಫರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇನ್ನೂ ಮನ್ಸು ಬಂದಿಲ್ಲ ರೆಫರ್ ಮಾಡೋಕ್ಕೆ, ನೋಡೋಣ. ಅಲ್ಲಿಂದ ನನಗೆ ಕಾಣಿಸಿದ್ದೆ ನನ್ನ ಎರಡು ಗೋಲ್ಕಗಳು. ಸಾರಿ ಸಾರಿ ಎರಡು ಗೋಲ್ಕನೂ ನಂದಲ್ಲ, ಒಂದು ನಂದು, ಒಂದು ನಮ್ಮ ಯಶುಮಾದು. ನಾನ್ಯಾಕಪ್ಪ ಗೋಲ್ಕ ಇಡ್ತೀನಂದರೆ, ಚಿಕ್ಕ ವಯಸ್ಸಿಂದ ನನಗೆ ಚಿಲ್ಲರೆ ಕಾಸುಗಳನ್ನ ಕೂಡಿಟ್ಟು ಅಭ್ಯಾಸ. ನೋಟ್ಗಳನ್ನ ನಾನು ಗೋಲ್ಕಕ್ಕೆ ಹಾಕಿದ್ರೆ ನನ್ನ ಕಷ್ಟದ ಸಮಯದಲ್ಲಿ ಯಾವಾಗ ಬೇಕಾದರೂ ಗೋಲ್ಕನ ಓಪನ್ ಮಾಡಿಬಿಡ್ತೀನಿ. ಹಾಗಾಗಿ ನನ್ನ ಕೈಲಿ ಸಿಕ್ಕೋ ಸಣ್ಣ ಪುಟ್ಟ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಕಾಯಿನ್ಗಳನ್ನ ಖರ್ಚು ಮಾಡದೆ ಈ ಗೋಲ್ಕದಲ್ಲಿ ಹಾಕಿ ಸೇವ್ ಮಾಡ್ಕೊಂಡು ಇಟ್ಕೋತೀನಿ. ನೆಕ್ಸ್ಟು ನನಗೆ ಸಿಕ್ಕಿದ್ದೆ ನನ್ನ ಕಾಲೇಜ್ ಮೆಮೊರಿ ಡೈರಿ. ಬೆಳಿಗ್ಗೆ ನೋಡಿದ್ರೆ ನನ್ನ ಸ್ಕೂಲ್ ಮೆಮೊರಿ, ಇವಾಗ ನೋಡಿದ್ರೆ ನನ್ನ ಕಾಲೇಜ್ ಮೆಮೊರಿ. ಈ ಡೈರಿಲಿ ಏನಿತ್ತು ಅಂದರೆ, ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಸ್ಕೂಲು ಕಾಲೇಜಲ್ಲೆಲ್ಲ ಆಟೋಗ್ರಾಫ್ ಬರ್ಸ್ಕೊತಿದ್ವಿ. ಇಲ್ಲಿದೆ ನೋಡಿ, ಎರಡು ಸಾವಿರದ ಹದಿಮೂರು ನನ್ನ ಡೈರಿ ನಾನು ಬರ್ಸಿದ್ದೆ ಎರಡು ಸಾವಿರದ ಹದಿಮೂರಲ್ಲಿ ಆಟೋಗ್ರಾಫ್ ಡೈರಿ. ನಾನು ಕಾಲೇಜ್ ಬಿಟ್ಟು ಬರಬೇಕಾದ್ರೆ ಬರ್ಸ್ಕೊಂಡಿದ್ದು. ಇದು ಯಾವ ಫೋಟೋ ಅಂದ್ಕೊಂಡ್ರಾ? ಇದು ನಾನು ಟೆಂತ್ ಮುಗಿಸಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ತೆಗ್ಸಿದ ಫೋಟೋ. ಈ ನಮ್ಮಪ್ಪ ಕರ್ಕೊಂಡೋಗಿ ತೆಗ್ಸಿದ ಫೋಟೋ ಇದು. ಮೊದ ಮೊದಲು ತೆಗ್ಸಿದ ಕಲರ್ ಕಲರ್ ಫೋಟೋ ಅಂತಾರಲ್ಲ ಆ ಥರ. ನೆಕ್ಸ್ಟು ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಫಸ್ಟ್ ಪಿ ಯು ಸಿಲಿ ನಾನು ತೆಗ್ಸಿದ ಫೋಟೋ. ಅಲ್ಲಿಂದ ನಾನು ಡೈರಿ ಓಪನ್ ಮಾಡಿದರೆ ಆ ಡೈರಿ ಒಳಗಡೆ ಏನಿತ್ತು ಅಂದರೆ, ಹೆಲ್ಲೋ I am Vinu ಅಂತ ಇತ್ತು. ಆ್ಯಕ್ಚುಲಿ ಅದನ್ನು ನಾನೇ ಬರೆದಿದ್ದಿದ್ದು. ಅಲ್ಲಿಂದ ಮುಂದೆ ನನ್ನ ಫ್ರೆಂಡ್ಸು ಯಾವ್ಯಾವ ಆಟೋಗ್ರಾಫ್ ಬರೆದವ್ರೆ ಅಂತ ಒಂದು ಸಲ ಓಪನ್ ಮಾಡಿ ಅದನ್ನೆಲ್ಲ ರಿಮೈಂಡ್ ಮಾಡಿಕೊಂಡು ಒಂಥರ ಫನ್ನಿ ಆಗಿತ್ತು. ನಮ್ಮ ಬಗ್ಗೆ ನನ್ನ ಬಗ್ಗೆ ಏನೇನು ಬರೆದವ್ರೆ ಅಂತ ಎಲ್ಲ ಓದ್ಕೊಂಡು ಖುಷಿ ಆಯಿತು. ಅದನ್ನೆಲ್ಲ ನೋಡಿಕೊಂಡು ನಾನು ಮಾಡಿದ್ದೆ. ಓದ್ಕೊಂಡಾದ್ಮೇಲೆ ನಾನೇನಪ್ಪ ಮಾಡಿದೆ ಅಂತ ಅಂದರೆ, ನಾನು ಸ್ಟೋರಿ ರೈಟರ್ ಆಗಿಬಿಟ್ಟಿದ್ದೆ ಕಾಲೇಜ್ ಟೈಮಲ್ಲಿ. ನನಗನ್ಸಿದ ಸ್ಟೋರಿ ಎಲ್ಲ ಸುಮ್ಮನೆ ಗೀಚುವೆ. ಅವಾಗ ನಾನೊಂದು ಸ್ಟೋರಿ ಬರೆದಿದ್ದೆ, ಅದು ನನ್ನ ಮನ್ಸಿಗೆ ತುಂಬ ಹತ್ರವಾಗಿತ್ತು, ನೈಜ ಘಟನೆ ಆಧಾರಿತವಾಗಿತ್ತು, ಆ ಥರ ಬರೆದಿದ್ದೆ. ಅದೇನು ಸ್ಟೋರಿ ಅಂತ ನಿಮ್ಗೆ ಹೇಳ್ತೀನಿ. ಇದು ಯಾವುದಪ್ಪ ಅವಾರ್ಡು ಅಂದ್ಕೊಂಡ್ರಾ? ನನಗೆ ಬಂದಿರೋದಲ್ಲ ಇದು, ಅವಾರ್ಡ್ ಆಫ್ ಎಕ್ಸಲೆನ್ಸ್, ನನ್ನ ಸಿಸ್ಟರ್ ಅವಾರ್ಡ್ ಇದು. ನನಗೆ ಯಾವ ಅವಾರ್ಡು ಗಿವಾರ್ಡು ಏನೇ ಇಲ್ಲ, ಯಾವುದು ನಾನು ತೊಗೊಂಡಿಲ್ಲ. ಒಂದೆರಡು ತೊಗೊಂಡಿದ್ದೀನೇನೋ, ಅದು ಇವಾಗಿಲ್ಲ ಮುರಿದಾಕ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಅಲ್ಲಿಂದ ಬಂದು ನಮ್ಮ ಮನೇಲಿ ಇಷ್ಟೊಂದು ಬುಕ್ಸ್ ಕಲೆಕ್ಷನ್ ಇದೆಯಾ ಅಂತ ನನಗೆ ಟೆನ್ಷನ್ ಆಗಿಬಿಡ್ತು. ಇದೆಲ್ಲ ನನ್ನ ಕಲೆಕ್ಷನ್ ಅಲ್ಲ, ನನ್ನ ತಂಗಿ ಕಲೆಕ್ಟ್ ಮಾಡಿಟ್ಟಿರೋ ಬುಕ್ಗಳು. ಅದರಲ್ಲಿ ಯಾವ್ಯಾವ ಬುಕ್ ಇತ್ತು ಅಂದರೆ ಜವಾಹರ್ಲಾಲ್ ನೆಹರುದಿತ್ತು. ನೆಕ್ಸ್ಟ್ ಇದು ನಮ್ಮಪ್ಪ ಇಟ್ಟಿದ್ರು ಅನಿಸುತ್ತೆ, ಅಯ್ಯಪ್ಪ ಸ್ವಾಮಿದಿತ್ತು. ಅಯ್ಯಪ್ಪ ಸ್ವಾಮಿ, ಸ್ವಾಮಿಯೇ ಶರಣಮ್ಮ ಅಯ್ಯಪ್ಪ ಅಂತ ಕಣ್ಣಿಗೊತ್ಕೊಂಡು. ಅಲ್ಲಿಂದ ಇದು ನನ್ನ ತಂಗಿ ಹಾಸನಲ್ಲಿ ಓದಿರ್ಬೇಕಾದ್ರೆ ಅವಳಿಗೆ ಕೊಟ್ಟಿರೋ ಬುಕ್ಕು ಅನಿಸುತ್ತೆ, ಬೆಳಕಿನ ನಡೆಗೆ, ಹಾಸನ ಜಿಲ್ಲಾ ಒಕ್ಕಲಿಗರ ಸಂಘದ್ದು. ಆಮೇಲೆ ಸರ್ವಜ್ಞನ ವಚನಗಳು. ಸರ್ವಜ್ಞ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಸ್ಕೂಲ್ ಟೈಮಲ್ಲಿ ಇವರೇ ಅಲ್ವಾ ಫೇಮಸ್ಸು. ಸರ್ವಜ್ಞನ ವಚನಗಳು ವಚನಗಳು ನನಗೆ ನೆನಪಾಗದೆ ಅವ್ರದ್ದು ಕೆಲವೊಂದಷ್ಟೇ. ಸರ್ವಜ್ಞನ ಜೀವನ ಚರಿತ್ರೆ ಸಾಧ್ಯವಾದರೆ ಈ ಬುಕ್ನ ಓದ್ತೀನಿ, ಓದು ಕೆಲವೊಂದು ವಚನಗಳನ್ನ ನಿಮ್ಗೆ ಹೇಳ್ತೀನಿ. ಅಲ್ಲಿಂದ ಬಂದರೆ ಮಹಾತ್ಮ ಗಾಂಧಿ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಜೀವನ ಚರಿತ್ರೆ. ಪ್ರಸಿದ್ಧ ಗಣಿತಶಾಸ್ತ್ರಜ್ಞರು ಅಂದರೆ ನಮಗೆ ನೆನಪಾಗೋದೇ ಪೈಥಾಗೋರಸ್ ಪ್ರಮೇಯ. ಮ್ಯಾಥ್ಸಲ್ಲಿ ನಾವು ಟೆಂತಲ್ಲಿರಬೇಕಾದ್ರೆ ಈ ಪ್ರಮೇಯದಿಂದಲೇ ನಾನು ಪಾಸಾಗಿರೋದು ಪರ್ಸ್ನಲಿ. ಅಲ್ಲಿಂದ ನಾನು ನೋಡಿದ್ದೆ ಕನ್ನಡ ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಇವ್ರನ್ನ ಎಂಟು ಜನನ ನಾನು ನೋಡಿಕೊಂಡು ನೆಕ್ಸ್ಟ್ ನನಗೆ ಬುಕ್ ಸಿಕ್ಕಿದ್ದೆ ಕಪ್ಪೆಗಳು, ಸಾರಿ ಕಪ್ಪೆಗಳ ನಾಟಕ. ಅದಾದಮೇಲೆ ಅಡುಗೆ ಮನೆಯಲ್ಲಿ ಆಯುರ್ವೇದ ಅನ್ನೋ ಬುಕ್ ಸಿಕ್ತು. ಡಾಕ್ಟರ್ ಅನುರಾಧ ಭಟ್ ಬರೆದಿರೋದು ಅನಿಸುತ್ತೆ ಅದು. ಅದನ್ನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ, ಅದು ಆಯುರ್ವೇದ ಹೆಂಗಿರುತ್ತೆ ಅಂತ ನಿಮಗೆ ಮುಂದೆ.
ಅಲ್ಲಿ ನೋಡಬೇಕಾದ್ರೆ ನನಗೆ ಸಿಕ್ಕಿದ್ದೆ ಇದೊಂದು ಪುಟಾಣಿ ಬುಕ್ಕು.
ಅಲ್ಲಿಂದ ನನಗೆ ಸಿಕ್ಕಿದೆ ಒಂದು ಪುಟಾಣಿ ಬುಕ್ಕು. ಅದು ಯಾವುದಪ್ಪ.
ಎಲ್ಲಿ ನೋಡಿದ್ರೆ ನಮ್ಮ ಲಾರ್ಡ್ ಗಣೇಶ ಇದ್ದ. ಗಣೇಶನ ನೋಡಿ ಆಶೀರ್ವಾದ ಮಾಡಿಕೊಂಡು ಪುಸ್ತಕದೊಳಗಡೆ ಏನೈತೆ ಅಂತ ತೆಗೆದ್ರೆ ಇಷ್ಟು ಪುಟಾಣಿ ಬುಕ್ ಒಳಗಡೆ ಏನಪ್ಪ ಇರುತ್ತೆ ಅಂತ ಅಂದರೆ, ಓಪನ್ ಮಾಡಿದ್ರೆ ಇತ್ತು ಶ್ರೀ ಮದ್ಭಗ್ ಓಪನ್ ಮಾಡಿದ್ರೆ ಬುಕ್ ಒಳಗಡೆ ಇತ್ತು ಶ್ರೀಮದ್ ಭಗವದ್ಗೀತೆ ಶ್ಲೋಕಾರ್ಥ ಸಹಿತ ಅಂತ. ಇಲ್ಲೂ ಒಂದು ಚಿಕ್ಕ ಲಾರ್ಡ್ ಗಣೇಶ ಇತ್ತು. ಈ ಬುಕ್ಸ್ಗೆಲ್ಲ ನನ್ನ ಕಲೆಕ್ಷನ್ ಅಂತೂ ಅಲ್ವೇ ಅಲ್ಲ. ನಮ್ಮನೇಲಿ ಇಷ್ಟೊಂದು ಬುಕ್ ಕಲೆಕ್ಷನ್ ಇರುತ್ತೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನೋಡ್ತಾಯಿದ್ರೆ ಈ ಶ್ಲೋಕಗಳು ನನಗೆ ಬಾಯಲ್ಲಿ ಹೇಳೋಕ್ಕೂ ಬರಲ್ಲ. ಸೊ ಹಾಗಾಗಿ ಹಾಗೆ ತಿರುವು ನೋಡಿ ಹೀಗೆ ಮಡ್ಚಿಟ್ಟೆ.
Thank you for watching my channel. But subscribe ಮಾಡದೆ ಅಂತೂ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ಹೋಗಿ. Thank you.